ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ಇದು ಭಾನುವಾರದ ವ್ಲಾಗ್ ಆಗಿರುತ್ತೆ. ಇವತ್ತು ಬೆಳಿಗ್ಗೆ 4:30ಗೆ ವ್ಲಾಗ್ನ ಶುರು ಮಾಡಿದ್ನಿ. ಸಾಮಾನ್ಯವಾಗಿ ಭಾನುವಾರ ಅಂತಂದರೆ ಎಲ್ಲರೂ ಲೇಟಾಗಿ ಎದ್ದಾಳ್ತಾರೆ. 7 ಗಂಟೆ, 8 ಗಂಟೆ, 10 ಗಂಟೆಗೆ ಎದ್ದೇಳೋರು ಸಹ ಇದ್ದಾರೆ. ಆದರೆ ಇವತ್ತು ನಾನು 4 ಗಂಟೆಗೆ ಎದ್ದು 4:30ಗೆಲ್ಲ ಕೆಲಸನ ಸ್ಟಾರ್ಟ್ ಮಾಡಿದ್ನಿ. ಯಾಕೆ ಅಂತ ನಾನು ಮುಂದೆ ಹೇಳ್ತೀನಿ. ಈಗ ಕಸ ಎಲ್ಲ ಹೊಡೆದು ಹೊರಗಡೆ ಬಾಗಿಲು ಸಹ ತೊಳಿತಾ ಇದ್ದೀನಿ. ಕತ್ಲಾಗಿತ್ತು ಇನ್ನೂ 4:30 ಟೈಮು. ಈಗ ಬಾಗಿಲೆಲ್ಲ ತೊಳೆದ್ಬಿಟ್ಟು ಮನೆ ಒರೆಸ್ತಾ ಇದ್ದೀನಿ. ನಾನು ಕೈಯಲ್ಲೇ ಒರೆಸೋದು, ಮಾಪಲ್ಲೇನು ಯೂಸ್ ಮಾಡಲ್ಲ. ಮನೆಯೆಲ್ಲ ಒರೆಸ್ಬಿಟ್ಟು ಹಾಗೆ ಸ್ನಾನ ಸಹ ಮಾಡ್ಕೊಬಂದು ಮತ್ತು ದೇವ್ರ ನೈವೇದ್ಯಕ್ಕೆ ಅಂತೇಳ್ಬಿಟ್ಟು ಹೆಸ್ರುಬೇಳೆ ಪಾಯಸ ಸಹ ಮಾಡಿಟ್ಟಿದ್ದೀನಿ. ಆವಾಗಲೇ ತುಂಬ ಟೈಮ್ ಆಯ್ತು ಮಾಡಿ, ಹಾಗಾಗಿ ಸ್ವಲ್ಪ ಹಾಲು ಹಾಕಿರೋದ್ರಿಂದ ಕೆನೆ ಕಟ್ಟಿದೆ ಪಾಯಸದಲ್ಲಿ. ಪ್ರತೀಕ್ ಸ್ವಲ್ಪ ಅಳ್ತಾ ಇದ್ದ. ಪೂಜೆಗೆಲ್ಲ ರೆಡಿ ಮಾಡಿದ್ದೆ, ಹೂವು ಎಲ್ಲ ಮುಡಿಸ್ಬಿಟ್ಟು ದೇವ್ರ ದೀಪಕ್ಕೆ ಎಣ್ಣೆ ಸಹ ಹಾಕಿಟ್ಟಿದ್ದೆ. ನಮ್ಮ ಮನೆಯವ್ರು ಸ್ನಾನ ಮಾಡ್ಕೊಬಂದು ಅವರು ದೀಪ ಹಚ್ತಾ ಇದ್ದಾರೆ. ಇವತ್ತು ಅವರೇ ಪೂಜೆ ಮಾಡಲಿ ಅಂತೇಳ್ಬಿಟ್ಟು ನಾನೆಲ್ಲ ರೆಡಿ ಮಾಡಿಟ್ಟಿದ್ದೆ. ಮಹತ್ತು ಒಂದೊಂದ್ಸಲ ತುಂಬ ಸೈಲೆಂಟಾಗಿರ್ತಾನೆ. ಅವನಷ್ಟು ಸೈಲೆಂಟಾಗಿರೋ ಹುಡುಗನೇ ಯಾರೂ ಇಲ್ಲ ಅಂತಲೇ ಹೇಳ್ಬೋದು. ಒಂದೊಂದ್ಸಲ ಒಂದೊಂದ್ಸಲ ಈ ಥರ ಆಡ್ತಾ ಇರ್ತಾನೆ. ಹಂಗಾಗಿ ಬೈತಾ ಇದ್ದೆ, ಪೂಜೆ ಮಾಡ್ಬೇಕಾದ್ರೆ ಸೈಲೆಂಟಾಗಿರು ಅಂತ. ಆದರೂ ನಾನು ಆ ಕಡೆ ತಿರ್ಕೊಂಡ ತಕ್ಷಣ ಈ ಕಡೆ ಅವನು ತರಲೆ ಮಾಡ್ತಾ ಇದ್ದಾನೆ. ಈಗ ನಮ್ಮ ಮನೆಯವ್ರು ಸಹ ದೀಪ ಹಚ್ಚಿ ಪೂಜೆನ ಮಾಡಿದರು. ಪ್ರತೀಕ್ ಮಾತ್ರ ಅವರಪ್ಪ ಇದ್ದರೆ ನನ್ನ ಹತ್ರ ಬರೋದಿಲ್ಲ, ಅವ್ನು ಹಿಂದೆಯೇ ಸುತ್ತಾ ಇರ್ತಾನೆ ಅವರಪ್ಪನ ಹಿಂದೆಯೇ. ಈಗ ನಮ್ಮ ಮನೆಯವ್ರದ್ದು ಪೂಜೆ ಆದಮೇಲೆ ನಾನು ಸಹ ಊದ್ಗಡ್ಡಿ ಬೆಳಗ್ಬಿಟ್ಟು ಪೂಜೆನ ಮಾಡಿದೆ. ನಾನು ಪೂಜೆ ಮಾಡಿದ್ದಾದಮೇಲೆ ಮಹತ್ ಸಹ ದೇವ್ರ ಪೂಜೆನ ಮಾಡ್ದೆ. ಇವತ್ತು ನಮ್ಮ ಮನೆಯ ಭಾನುವಾರದ ಪೂಜೆ ಈ ರೀತಿ ಬಂದಿದೆ ನೋಡಿ. ಸಾಮಾನ್ಯವಾಗಿ ಭಾನುವಾರ ಬಂತು ಅಂದರೆ ಮನೆ ಒರೆಸಲ್ಲ, ದೇವ್ರ ಪೂಜೆ ಮಾಡಲ್ಲ, ತುಂಬ ಸೋಂಬೇರಿಗಳಾಗ್ತೀವಿ, ಬರೀ ಮಾಡ್ಕೊಂಡು ತಿನ್ನೋದು ಅಷ್ಟರಲ್ಲೇ ಟೈಮ್ ಪಾಸ್ ಮಾಡಿಬಿಡ್ತೀವಿ. ಇವತ್ತು ಬೆಳಗ್ಗೆ ಬೇಗ ಎದ್ದು ಮನೆ ಕೆಲಸ ಎಲ್ಲ ಮಾಡಿ ಸ್ನಾನ ಮಾಡಿ ದೇವ್ರ ಪೂಜೆ ಮಾಡಿ ಈಗ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ನಾವೆಲ್ಲೇ ಹೋಗಬೇಕು ಅಂದರೂ ಈ ತಾಯಿಗೆ ಬಂದು ನಮಸ್ಕಾರ ಮಾಡಿಕೊಂಡೇ ಹೋಗೋದು. ಒಂದು ಬಸ್ ಸ್ಟಾಪಿಗೆ ಹೋಗ್ಬೇಕಂದ್ರೆ ಇಲ್ಲಿ ಕೈ ಮುಕ್ಕೊಂಡೇ ಹೋಗೋದು. ಈಗ ಮಾರಿಯಮ್ಮನ ದೇವಸ್ಥಾನಕ್ಕೆ ಕೈ ಮುಗಿದು ಅಲ್ಲಿ ಕಾಪಾಡಮ್ಮ ಅಂತ ಬೇಡಿಕೊಂಡು ಗಣೇಶಿಗೆ ಹೋಗಿ ಈಗ ಇಲ್ಲಿಗೆ ಬಂದ್ವಿ ಫೈನಲಿ. ಇಲ್ಲಿ ಬಂದು ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ಎಳ್ಬತ್ತಿ ಹಚ್ಚಿದ್ವಿ. ಎಳ್ಬತ್ತಿ ಹಚ್ಚಿದ್ವಿ ಅಂದರೆ ಎಲ್ರಿಗೂ ಗೊತ್ತಾಗಿರುತ್ತೆ ನಾವು ಯಾವ ದೇವಸ್ಥಾನಕ್ಕೆ ಬಂದಿದ್ವಿ ಅಂತ. ಮನುಷ್ಯ ಜನ್ಮದಲ್ಲಿ ಒಳ್ಳೆಯದು ಕೆಟ್ಟದ್ದು ಕೊಡೋದು ಕರ್ಮಫಲದಾತ ಶನಿ ಮಹಾತ್ಮ ಅಂತ ಕೇಳ್ಪಟ್ಟಿದ್ವಿ. ಹಂಗಾಗಿ ನಾವು ಕಾಪಾಡಪ್ಪ ತಂದೆ, ಕರ್ಮನೆಲ್ಲ ಕಳೆಯಪ್ಪ ಅಂತ ಹೇಳ್ಬಿಟ್ಟು ಶನಿ ಮಹಾತ್ಮ ದೇವಸ್ಥಾನಕ್ಕೆ ಬಂದ್ವಿ. ಅಂದರೆ ಇಲ್ಲೆಲ್ಲ ದೇವ್ರುಗಳು ಇದ್ದಾವೆ, ಹಂಗಾಗಿ ಎಲ್ಲ ದೇವ್ರುಗಳಿಗೂ ಹೋದಂಗಾಗುತ್ತೆ ಅಂತ ಹೇಳ್ಬಿಟ್ಟು ನಾವು ಇಲ್ಲಿಗೆ ಬಂದ್ವಿ. ಗುಂಜೂರು ಅಂತ ಹೇಳ್ಬಿಟ್ಟು ನಮ್ಮ ಏರಿಯಾದಿಂದ ಸ್ವಲ್ಪ ನಿಯರೇ ಇದೆ, ಹಂಗಾಗಿ ಇಲ್ಲಿಗೆ ಬಂದ್ವಿ. ಕಾಪಾಡಪ್ಪ ತಂದೆ ಕರ್ಮಫಲದಾತ ಶನಿ ಮಹಾತ್ಮ. ಸಾಮಾನ್ಯವಾಗಿ ಒಳ್ಳೆಯವ್ರಿಗೆ ಕರ್ಮಫಲ ಕೊಡೋದು ಅಂತ ಎಲ್ಲರೂ ಹೇಳ್ತಾರೆ. ಆದರೆ ಈ ದೇವ್ರ ಹತ್ರ ನಾನು ಇವತ್ತು ಬೇಡ್ಕೊಂಡಿದ್ದಿಷ್ಟೇ, ಒಳ್ಳೆಯವ್ರಿಗೆ ಒಳ್ಳೇದನ್ನೇ ಮಾಡಪ್ಪ, ಯಾರೋ ಮಾಡಿದ ಕರ್ಮ ಇನ್ನೊಬ್ಬರಿಗೆ ಅನುಭವಿಸೋ ಥರ ಮಾಡಬೇಡ, ಕೆಟ್ಟವ್ರಿಗೆ ಅವ್ರ ಜೀವನದಲ್ಲಿ ಅವ್ರ ಕಣ್ಣೆದುರುಗಡೆನೇ ಕರ್ಮಫಲ ಕೊಟ್ಟು ಅವರೇ ಅನುಭವಿಸೋ ಥರ ಮಾಡು, ಯಾರೋ ಅವ್ರ ತಾತ ಮಾಡಿದ್ದು ಅವರಪ್ಪ ಮಾಡಿದ್ದು ಕರ್ಮ ಮಕ್ಕಳಿಗೋ ಮೊಮ್ಮಕ್ಕಳಿಗೋ ಕೊಟ್ಟು ಅನುಭವಿಸೋ ಥರ ಮಾಡಬೇಡ ನನ್ನ ಕರಳು ಬಳ್ಳಿನೂ ಒಂದು ತುಂಬ ನೋವು ಅನುಭವಿಸ್ತಾ ಇದೆ. ನನ್ನ ಕಣ್ಣೆದುರುಗಡೆನೇ ಹುಟ್ಟಿ ಬೆಳೆದು ಯಾವ ತಪ್ಪು ಮಾಡಲಿಲ್ಲ, ಯಾರಿಗೂ ಒಬ್ರಿಗೆ ಮೋಸ ಮಾಡಲಿಲ್ಲ, ಒಬ್ರಿಗೆ ಸುಳ್ಳು ಹೇಳಲಿಲ್ಲ, ಒಂದು ಕರ್ಮದ ಕೆಲಸ ಪಾಪದ ಕೆಲಸ ಯಾವುದೂ ಮಾಡಲಿಲ್ಲ. ಆದರೆ ಯಾರೋ ಮಾಡಿದ ಕರ್ಮಕ್ಕೆ ನನ್ನ ಕರಳು ಬಳ್ಳಿಗೆ ಕರ್ಮ ಕೊಡಬೇಡಪ್ಪ, ಕರ್ಮ ಫಲದಾತ ಶನಿ ಮಹಾತ್ಮ ಅಂತ ಮಂಡಿ ಊರಿ ಬೇಡ್ಕೊಂಡು ಈಗ ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ನವಗ್ರಹ ಸುತ್ತನ ಅಂತೇಳ್ಬಿಟ್ಟು ಶನಿ ಮಹಾತ್ಮನಿಗೆ 4 ಜನ ಎಳ್ಳೆಣ್ಣೆ ಹಾಕ್ಬಿಟ್ಟು ಈಗ 9 ನವಗ್ರಹಗಳಿದ್ದಾವೆ, 9 ರೌಂಡ್ ಸುತ್ತುತ್ತಾ ಇದ್ದೀವಿ. ಆ ಕಡೆಯಿಂದ 5, ಈ ಕಡೆಯಿಂದ 4 ನವಗ್ರಹ ಸುತ್ತಬಿಟ್ಟು ಈಗ ಹೊರಗಡೆ ಬಂದ್ವಿ. ಹೊರಗಡೆ ಬಂದರೆ ಪ್ರತಿಯೊಂದು ದೇವಸ್ಥಾನವೂ ಇಲ್ಲಿದೆ. ಶಿವ ಇದೆ, ಆಂಜನೇಯ ಇದೆ, ಮತ್ತು ತಿಮ್ಮಪ್ಪ ಇದೆ, ಸಾಯಿಬಾಬಾ ಇದೆ, ಮತ್ತು ರಾಘವೇಂದ್ರ ಸ್ವಾಮಿ ಇದೆ. ಎಲ್ಲ ದೇವಸ್ಥಾನವೂ ಇಲ್ಲಿದ್ದಾವೆ. ಹಂಗಾಗಿ ನಾವು ಗುಂಜೂರು ಅಂತ ಹೇಳ್ಬಿಟ್ಟು ನಮ್ಮ ಏರಿಯಾದಿಂದ ತುಂಬ ಹತ್ರನೇ ಇದೆ, ಹಂಗಾಗಿ ಇಲ್ಲೇ ಬಂದ್ವಿ. ಎಲ್ಲ ದೇವಸ್ಥಾನಕ್ಕೂ ಹೋಗಿ ಬೇಡ್ಕೊಂಡಂಗಾಗುತ್ತೆ ಅಂತೇಳ್ಬಿಟ್ಟು. ಇವತ್ತೇ ಯಾಕೆ ಬಂದ್ವಿ ಅಂದರೆ ಇವತ್ತು ನಮ್ಮದು 11ನೇ ವರ್ಷದ ವೆಡ್ಡಿಂಗ್ ಆ್ಯನಿವರ್ಸರಿ ಇತ್ತು, ಹಾಗಾಗಿ ಇಲ್ಲಿ ಬಂದ್ವಿ. ಎಲ್ಲ ದೇವ್ರುಗಳು ಇರ್ತವೆ ಅಂತೇಳ್ಬಿಟ್ಟು ಗುಂಜೂರಿಗೆ ಬಂದ್ವಿ. ನೋಡಿ, ಇದು ಶಿವನ ದೇವಸ್ಥಾನ ಎಷ್ಟು ದೊಡ್ಡದಾಗಿದೆ. ಒಂದೇ ಕಾಂಪೌಂಡಲ್ಲಿ ಎಲ್ಲ ದೇವಸ್ಥಾನಗಳು ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಂಗಾಗಿ ನಾವು ಇಲ್ಲೇ ಬಂದ್ವಿ. ನೋಡಿ, ಶಿವನ ದೇವಸ್ಥಾನ ವಿಗ್ರಹ ಎಷ್ಟು ದೊಡ್ಡದಾಗಿ ಮಾಡಿದ್ದಾರೆ. ಪ್ರತಿಯೊಂದು ದೇವ್ರುಗಳಿದ್ದಾವೆ. ಗಣೇಶ, ಸುಬ್ರಹ್ಮಣ್ಯ, ಆಂಜನೇಯ, ರಾಘವೇಂದ್ರ ಸ್ವಾಮಿ, ಸಾಯಿಬಾಬಾ ಗುರುಗಳು, ಮತ್ತು ತಿಮ್ಮಪ್ಪ, ಅನ್ನಪೂರ್ಣೇಶ್ವರಿ ತಾಯಿ ಎಲ್ಲರೂ ಇದ್ದಾರೆ ಇಲ್ಲೇ. ನೋಡಿ, ಆಂಜನೇಯನ ದೇವಸ್ಥಾನನೂ ಅಷ್ಟೇ, ವಿಗ್ರಹ ಎಷ್ಟು ದೊಡ್ಡದಾಗಿದೆ. ಅಷ್ಟೆಲ್ಲ ಇದ್ದಿದ್ದಂದರೆ ಶನಿ ಮಹಾತ್ಮನ ದೇವಸ್ಥಾನ, ಆಂಜನೇಯನ ದೇವಸ್ಥಾನ ಮತ್ತು ಶಿವನ ದೇವಸ್ಥಾನ ಮಾತ್ರ ಇತ್ತು. ಇತ್ತೀಚೆಗೆ ಪ್ರತಿಯೊಂದು ದೇವಸ್ಥಾನನೂ ಕಟ್ಟಿದ್ದಾರೆ ಒಂದೇ ಕಾಂಪೌಂಡಲ್ಲಿ. ಈಗ ಆಂಜನೇಯನ ದೇವಸ್ಥಾನದ ಮುಂದೆ ಬಟ್ಟಿಟ್ಕೊಳ್ತಾ ಇದ್ವಿ. ನನಗೂ ನಮ್ಮ ಮನೆಯವ್ರಿಗೂ ತುಂಬಾ ಇಷ್ಟ ಆಂಜನೇಯ ಅಂದರೆ. ಈಗ ಅದಾದ ತಕ್ಷಣ ರಾಘವೇಂದ್ರ ಸ್ವಾಮಿಗೆ ಬಂದ್ವಿ. ಪ್ರತೀಕ್ ನೋಡಿ ಅಡ್ಡ ಬೀಳ್ತಾ ಇದ್ದಾನೆ. ಇವನಿಗೆ ದೇವರು ಅಂದರೆ ತುಂಬ ಭಕ್ತಿ. ನಮ್ಮ ಪ್ರತೀಕುನ್ಗೆ, ಮಹತ್ವನ್ಕಿನ್ನ ಪ್ರತೀಕುನ್ಗೆ ತುಂಬ ಭಕ್ತಿ. ಇದು ಸಾಯಿಬಾಬಾ ಗುರುಗಳದ್ದು, ಇದು ಅಷ್ಟೇ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದು ರೆಡಿಯಾಗಿ ಸುಮಾರು ಒಂದು 4 ವರ್ಷ ಆಯಿತು. ಅದಾಗಿದ ತಕ್ಷಣ ಪಕ್ಕದಲ್ಲೇ ತಿಮ್ಮಪ್ಪನ ದೇವಸ್ಥಾನ ಇದೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಎಲ್ಲನ. ಸಾಯಿಬಾಬಾ ದೇವಸ್ಥಾನದ ಪಕ್ಕದಲ್ಲೇ ತಿಮ್ಮಪ್ಪನ ದೇವಸ್ಥಾನ ಸಹ ಇದೆ. ಎಲ್ಲ ದೇವ್ರುಗಳಿಗೂ ನಮಸ್ಕಾರ ಮಾಡಿಕೊಂಡು ಈಗ ಬಂದ್ವಿ. ಬರ್ತಾ ರೋಡಲ್ಲೇ ವರ್ತೂರ್ದು ಸಂತೆ ನಡೀತಾ ಇದೆ. ಇವತ್ತು ಭಾನುವಾರ ಆಗಿರೋದ್ರಿಂದ ವರ್ತೂರಲ್ಲಿ ಸಂತೆ, ವರ್ತೂರು ಸಂತೋಷ್ ಅಂತ ಹೇಳ್ತೀವಲ್ವ, ಅವ್ರ ಊರಿದು. ತುಂಬ ದೊಡ್ಡ ಸಂತೆ. ನಾವು ಸ್ವಲ್ಪ ತರಕಾರಿ ಎಲ್ಲ ತೊಗೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದ ತಕ್ಷಣ ಈಗ ಬೆಳಗ್ಗೆನೇ ದೇವ್ರ ನೈವೇದ್ಯಕ್ಕೆ ಅಂತೇಳ್ಬಿಟ್ಟು ಹೆಸರುಬೇಳೆ ಪಾಯಸ ಮಾಡಿದ್ದೆ. ತುಂಬ ಲೇಟಾಗಿತ್ತು, ಹಂಗಾಗಿ ಸ್ವಲ್ಪ ಎಲ್ರೂ ಪಾಯಸ ತಿಂತಾಯಿದ್ದೀವಿ. ಮಹತ್ಗೆ ಹಾಕ್ಕೊಟ್ಟಿದ್ರೆ ನನಗೆ ಬೇಡ ಅಂದ. ನಾವು ತಿಂದಾದಮೇಲೆ 2 ಸಲ ಹಾಕ್ಕೊಂಡು ತಿಂದ, ಚೆನ್ನಾಗಿದೆ ಅಂತೇಳ್ಬಿಟ್ಟು.
ಈಗ ದೇವಸ್ಥಾನಕ್ಕೆ ಸಹ ಹೋಗಿ ಬಂದ್ವಿ. ಹೋಗಿ ಬಂದಮೇಲೆ ಬೆಳಿಗ್ಗೆನೇ ಸ್ವಲ್ಪ ಹೆಸರುಬೇಳೆ ಪಾಯಸ ಮಾಡಿದ್ದೆ, ಅದನ್ನೇ 3 ಜನ ತಿಂದ್ವಿ ಸ್ವಲ್ಪ. ಈಗ ಮಧ್ಯಾಹ್ನ ಊಟಕ್ಕೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಫ್ರೈಡ್ ರೈಸ್ ಮಾಡಿ ಬೇಬಿ ಕಾರ್ನ್ದು ಮಂಚೂರಿ ಮಾಡೋಣ ಅಂತ, ಅದ್ರ ಜೊತೆಗೆ ಪನ್ನೀರು ಗ್ರೇವಿ ಮಾಡಿಬಿಟ್ಟು ಚಪಾತಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಟೈಮ್ ಆಗಿದೆ, ಆವಾಗಲೇ 1:30 ಆಗಿದೆ. ಯಾವಾಗ ಮಾಡ್ತೀನಿ ಅನ್ನೋ ಗೊತ್ತಿಲ್ಲ. ಆ
ರೆಸಿಪಿಗಳೇನು ಶೇರ್ ಮಾಡ್ತಾ ಇಲ್ಲ, ಯಾಕಂದರೆ ಟೈಮ್ ಆಗಿದೆ. ಈಗ ನಾನು ವೀಡಿಯೋ ಮಾಡ್ತಾ ಕೂತ್ಕೊಂಡ್ರೆ ಅಡುಗೆ ಲೇಟ್ ಆಗಿಬಿಡುತ್ತೆ. ಹಂಗಾಗಿ ಅಡುಗೆ ಎಲ್ಲ ಆದಮೇಲೆ ನಾನು ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಈಗ ಅಡುಗೆ ಮಾಡಬೇಕಂದ್ರೆ ನಾನು ಪ್ರತೀಕನ್ನ ಕಟ್ಟೆ ಮಾಡಬೇಕು. ಈಗ ನೋಡಿ ಅವನ್ನ ಕಟ್ಟೆ ಹಾಕಿದ್ವಿ.
ಕರಿಗೆ ಗಾಂಧಿಗೆ
ಪ್ರತು ಮಹತ್ಗೆ ಬೆಳ್ಳುಳ್ಳಿ ಬಿಡಿಸೋದಕ್ಕೆ ಕೊಟ್ಟಿದ್ವಿ, ಪ್ರತಿಕುನ್ಗೆ ಊಟ ಹಾಕ್ಬಿಟ್ಟಿದ್ವಿ ಪ್ಲೇಟ್ಗೆ ಕಟ್ಟೆ ಹಾಕಿ.
ಮೇವು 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 ಹಾಕಿ ಗಾಂಧಿಗೆ ಕರಿಗೆ,
ಇಲ್ಲಾಂದ್ರೆ ಹೋರಿಕರ ಓಡ್ಬಿಡ್ತೈತಿ. ಈ ಕಡೆ ಪನ್ನೀರ್ ಗ್ರೇವಿ ಮಾಡೋದಕ್ಕೆ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಟೊಮೊಟೊ ಎಲ್ಲ ಹುರಿದಿಟ್ಕೊಂಡಿದ್ನಿ. ಇದು ಫ್ರೈಡ್ ರೈಸ್ ಮಾಡೋದಕ್ಕೆ ಕ್ಯಾರೆಟು, ಬೀನ್ಸು, ಕೋಸು ಮತ್ತು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಮತ್ತು ಹಸಿ ಬಟಾಣಿ ತೊಗೊಂಡಿದ್ನಿ. ಇದೆಲ್ಲ ಫ್ರೈಡ್ ರೈಸ್ಗೆ. ಅಕ್ಷಯ ಕಲ್ಪ ಅವ್ರದ್ದು ಪನ್ನೀರ್ ತೊಗೊಂಡಿದ್ನಿ ಗ್ರೇವಿ ಮಾಡೋದಕ್ಕೆ. ಬೇಬಿಕಾರ್ನ್ ಮಂಚೂರಿ ಮಾಡೋದಕ್ಕೆ ಬೇಬಿಕಾರ್ನ್ನ ಸ್ವಲ್ಪ ಬೇಯೋದಕ್ಕೆ ಹಾಕಿದ್ದೀನಿ, ಬೆಂದಿದೆ. ಒಂದು 5 ನಿಮಿಷ ಬಿಸಿ ನೀರಲ್ಲಿ ಕುದಿಸಿದ್ರೆ ಚೆನ್ನಾಗಿರುತ್ತೆ. ಈಗ ಸ್ವಿಚ್ ಆಫ್ ಮಾಡಿದ್ನಿ. ಅದನ್ನ ಮಿಕ್ಸ್ ಮಾಡಬೇಕು ಉಪ್ಪು ಖಾರ ಎಲ್ಲನ. ಈ ಕಡೆ ಪ್ರತೀಕನ್ ನೋಡ್ಕೊತ ಇವರು ಬೆಳ್ಳುಳ್ಳಿ ಬಿಡಿಸ್ತಾ ಇದ್ದಾರೆ ಮಹತ್ತು ಅವರಪ್ಪ. ಪ್ರತೀಕು ಕಟ್ಟೆ ಹಾಕಿದ್ರು ಪಕ್ಕದಲ್ಲೇ ಇರಬೇಕು, ನಾವು ಸ್ವಲ್ಪ ಮರೆಯೋದ್ವಿ ಅಂದರೆ ಬಿಚ್ಕೊಂಡು ಓಡ್ಬಿಡ್ತಾನೆ. ಕಳ್ಳ ಇವನು, ಕಳ್ಳ.
ಕರಿಗೆ ಸಿ ಮಧ್ಯಾಹ್ನ 2 ಗಂಟೆ ಆಯಿತು, ಕರಿಗೆ ನೀರು ಕುಡ್ಸಿರಿಲ್ಲ ಈಗ ಪ್ರತಿ ನೀರು. ಈಗ ಅವನ್ ಚಡ್ಡಿ ಕೆಮ್ಮಂಗೆ ಮಾಡ್ತಿದ್ದಿಲ್ಲಮ್ಮ.
ಕೆಳಗಡೆ ಕೆಳಗಡೆ ಮಾಡ್ತಿದ್ದೀನಿ ಹೇಳು.
ತಾಂಬಾರ ಟೀ ಶರ್ಟ್ ಏ ಅಲ್ಲೇ ಐತೆ ನೋಡು. ಗಂಜೋದೈತೆ ಕರ, ಗಂಜೊಯ್ಕೊಂಡೈತೆ ಕರ, ಗಂಜೊಯ್ಕೊಂಡೈತೆ. ಆಯ್ತು ಸರ್.
ಈಗ ಅಡುಗೆ ಮಾಡಿದ್ದೆಲ್ಲ ಆಯಿತು, ಊಟ ಮಾಡಬೇಕು. ಟೈಮ್ ಆಗಿದೆ, ಓವರ್ ಟೈಮ್ ಆಯಿತು, 3:30 ಆಗಿದೆ. ಇನ್ನೂ ಊಟ ಏನು ತಿಂದಿಲ್ಲ. ಬನ್ನಿ ಏನೆಲ್ಲ ವೆರೈಟಿ ಮಾಡಿದ್ನಿ ಅಂತ ತೋರಿಸ್ತೀನಿ. ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಲೇಟ್ ಆಗಿಬಿಟ್ಟಿತ್ತು. ಅಡುಗೆ ಸ್ಟಾರ್ಟ್ ಮಾಡೋದು ಯಾವಾಗಲೇ 1:45 2 ಗಂಟೆ ಟೈಮ್ ಆಗಿತ್ತು. 1 ಅವರು ಅಡುಗೆ ಮಾಡೋದು, ವೀಡಿಯೋ ಮಾಡ್ಕೊಳ್ಳೋಂಗಿದ್ರೆ 2 ಅವರ್ ಆಗುತ್ತೆ. ಹಂಗಾಗಿ ಈಗ ಅಡುಗೆ ಆದರೆ ಬೆಳಗ್ಗೆ ಹೆಸರುಬೇಳೆ ಪಾಯಸ ಮಾಡಿದ್ದೆ, ತುಂಬಾ ಚೆನ್ನಾಗಿತ್ತು. ಈಗ ಗಟ್ಟಿ ಆಗಿಬಿಟ್ಟಿದೆ.
ಚೆನ್ನಾಗಿ ಬಂದಿತ್ತು ಟೇಸ್ಟು. ಈಗ ಪನ್ನೀರ್ ಕರಿ ಮಾಡಿದ್ನಿ, ಸ್ವಲ್ಪ ಬಟಾಣಿ ಹಾಕ್ಬಿಟ್ಟು ಪನ್ನೀರ್ ಹಾಕಿ ಗ್ರೇವಿ ಮಾಡಿದ್ದೆ. ಹಾಗೆ ಇದಕ್ಕೆ ಕಾಂಬಿನೇಷನ್ ಆಗಿ ಚಪಾತಿ ಮಾಡಿದ್ನಿ. ಚಪಾತಿಗೆ ಆಯಿಲ್ ಏನೂ ಹಾಕಿಲ್ಲ, ಡ್ರೈ ಚಪಾತಿ ಮಾಡಿರೋದು. ಯಾಕಂದರೆ ಬೇಬಿ ಕಾರ್ನ್ದು ಗೋಬಿ ಮಾಡಿದ್ವಿ, ಹಾಗಾಗಿ ಆಯಿಲ್ ಜಾಸ್ತಿ ಆಗುತ್ತೆ ಅಂತೇಳ್ಬಿಟ್ಟು ಡ್ರೈ ಚಪಾತಿ ಮಾಡಿ ಬೇಬಿ ಕಾರ್ನ್ದು ಗೋಬಿ ಮಾಡಿದ್ವಿ. ತುಂಬಾ ಚೆನ್ನಾಗಿ ಬಂದಿದೆ ಇದು. ಹಾಗೆ ಫ್ರೈಡ್ ರೈಸ್ ಮಾಡಿದ್ವಿ, ಇದು ಅಷ್ಟೇ ಸಖತ್ತಾಗಿದೆ ಟೇಸ್ಟ್ ಅಂತೂ. ತರಕಾರಿ ಜಾಸ್ತಿ ಹಾಕ್ಬಿಟ್ಟು ಮಾಡಿರೋದು, ತುಂಬಾ ಚೆನ್ನಾಗಿ ಬಂದಿದೆ ಟೇಸ್ಟು. ಈಗ ಲಾಸ್ಟು ಇಬ್ಬೇ ಬೇಬಿಕಾಂದು ಗೋಬಿ ಮಾಡ್ತಾಯಿದ್ವಿ. ಈಗ ಊಟ ಮಾಡಬೇಕು, ಟೈಮ್ ಆವಾಗಲೇ 3:30 ಆಗಿದೆ. ಇವತ್ತು ಊಟಕ್ಕೆ ಅಂತ ಇಷ್ಟು ವೆರೈಟಿ ಮಾಡಿದ್ವಿ, ಸಂಡೇ ಸ್ಪೆಷಲ್ಲು. ಯಾಕೆ ಅಂತ ತುಂಬಾ ಚೆನ್ನಾಗಿ ಬಂದಿದೆ ಎಲ್ಲ ಅಡುಗೆನೂ.
ಇವತ್ತು ವೆಡ್ಡಿಂಗ್ ಡೇ ಇರೋದ್ರಿಂದ ಡಯಟ್ ಏನೂ ಮಾಡ್ತಾಯಿಲ್ಲ, ಅದನ್ನೆಲ್ಲ ತೆಗೆದು ಸೈಡ್ಗಿಟ್ಟು ಇವತ್ತು ಹೊಟ್ಟೆ ತುಂಬ ಊಟ ಮಾಡ್ತಾಯಿದ್ವಿ. ಅದರಲ್ಲಿ ಇವತ್ತು ಭಾನುವಾರ ಬಂದಿರೋದ್ರಿಂದ ನಮ್ಮ ಮನೆಯವ್ರು ಸಹ ಇದ್ದಾರೆ, ಹಂಗಾಗಿ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋಣ, ಡಯಟ್ ಏನು ಬೇಡ ಅಂತೇಳ್ಬಿಟ್ಟು. ಈಗ ತಟ್ಟೆಗಾದರೆ ಊಟಕ್ಕೆ ಬಡಿಸ್ಕೊಂಡಿದ್ವಿ. 2 ಚಪಾತಿ ಮತ್ತು ಫ್ರೈಡ್ ರೈಸು, ಅರ್ಧ ಕಪ್ಪು ಹೆಸರುಬೇಳೆ ಪಾಯಸ, ಸ್ವಲ್ಪ ಬೇಬಿಕಾನು, ಹಾಗೆ ಬಟಾಣಿ ಪನ್ನೀರ್ ಗ್ರೇವಿ ಮಾಡಿದ್ವಿ. ತುಂಬಾ ಚೆನ್ನಾಗಿ ಬಂದಿತ್ತು ಅಡುಗೆ ಮಾತ್ರ, ಟೇಸ್ಟಿಯಾಗಿ. ಹೋಟೆಲ್ಗಿನ ಒಂದು ಪಟ್ಟು ರುಚಿ ಜಾಸ್ತಿನೇ ಬಂದಿತ್ತು, ಸಖತ್ತಾಗಿ ಬಂದಿತ್ತು. ನಾವು ಫ್ರೈಡ್ ರೈಸ್ಗೆ ಯಾವುದೇ ರೀತಿ ಸಾಸುಗಳು ಯಾವುದು ಬಳಸಿಲ್ಲ, ಸ್ವಲ್ಪ ಗರಂ ಮಸಾಲ ಹಾಕಿದ್ವಿ ಅಷ್ಟು ಬಿಟ್ಟರೆ ಹಾಗೆ ಮಾಡಿದ್ದು, ಸಖತ್ತಾಗಿ ಬಂದಿತ್ತು ಟೇಸ್ಟ್ ಮಾತ್ರ. ಮತ್ತು ಬೇಬಿ ಕಾರ್ನ್ಗೂ ಅಷ್ಟೇ ಫುಡ್ ಕಲರ್ ಯಾವುದು ಮಾಡಿ ಹಾಕಿರಲಿಲ್ಲ, ಹಾಗೆ ಮಾಡಿದ್ವಿ. ತುಂಬಾ ಚೆನ್ನಾಗಿ ಬಂದಿತ್ತು, ಒಂದಕ್ಕಿಂತ ಒಂದು ರುಚಿಯಾಗಿ ಬಂದಿತ್ತು ಅಡುಗೆ. ಈಗ ಕುತ್ಕೊಂಡಿದ್ವಿ ಊಟಕ್ಕೆ. ಪ್ರತೀಕಂತೂ ಊಟ ಮಾಡಲಿಲ್ಲ, ನಾವು 3 ಜನ ಕುತ್ಕೊಂಡಿದ್ವಿ ಊಟಕ್ಕೆ. ಆದರೆ ತಟ್ಟೆಗಿರೋ ಊಟ ಮಾತ್ರ ಯಾರೂ ಫುಲ್ ಖಾಲಿ ಮಾಡಲಿಲ್ಲ, ಹಾಗೆ ಬಿಟ್ವಿ ಎಲ್ಲನ. ಅಂದರೆ ಎಂಜಲ್ ಮಾಡೋದಕ್ಕಿಂತ ಮುಂಚೆನೇ ತೆಗ್ದಿಟ್ಟಿದ್ವಿ. ಈಗ ಸೈಡಲ್ಲಿ ಪ್ಲೇಟಲ್ಲಿ ನಮ್ಮ ಮನೆಯವ್ರದ್ದು ಬೇಬಿ ಕಾರ್ನ್ದಿತ್ತು, ಅದನ್ನ ಬೇಡ ಅಂತೇಳ್ಬಿಟ್ಟು ನನ್ನ ತಟ್ಟೆಗಿರೋದೇ ತಿಂದ್ವಿ. ನೋಡಿ ಇಷ್ಟು ಮಿಗುಲ್ತು. ಹೊಟ್ಟೆ ತುಂಬ ಊಟ ಮಾಡ್ಬೇಕಂತೇಳಿ ಸ್ವಲ್ಪ ಜಾಸ್ತಿನೇ ಬಡಿಸ್ಕೊಂಡ್ವಿ, ಆದರೆ ಆಗಲಿಲ್ಲ. ಚಪಾತಿ, ಪನ್ನೀರ್ದು ಮತ್ತು ಹೆಸ್ರುಬೇಳೆ ಪಾಯಸ ಯಾರೂ ತಿಂದಿಲ್ಲ, ಆಮೇಲೆ ತಿನ್ನೋಣ ಅಂತೇಳ್ಬಿಟ್ಟು ಎಲ್ಲ ಎತ್ತಿಟ್ವಿ. ತುಂಬ ಚೆನ್ನಾಗಿತ್ತು ಅಡುಗೆ ಮಾತ್ರ. ಯಾಕಂದರೆ ಊಟ ಮಾಡೋದು ಲೇಟಾಗಿರೋದ್ರಿಂದ ಹೊಟ್ಟೆ ಹಶ್ವಿಗೆ ಊಟ ಮಾಡೋಕ್ಕೆ ಆಗಲಿಲ್ಲ. ನೈಟ್ ಊಟ ಮಾಡೋಣ ಅಂತೇಳ್ಬಿಟ್ಟು ಸ್ವಲ್ಪ ಎತ್ತಿಟ್ಟು ಊಟ ಮಾಡಿದ್ವಿ. ಊಟ ಎಲ್ಲ ಆದಮೇಲೆ ಈಗ ಪ್ರತೀಕ್ನು ಮಹತ್ತು ಬ್ಯಾಟು ಬಾಲ್ ಆಡ್ತಾಯಿದ್ದಾರೆ ಒಳಗಡೆನೇ. ಪ್ರತೀಕನ್ಗೆ ಅದು ವೆಯ್ಟ್ ಇದೆ ಬ್ಯಾಟು, ಆದರೂ ಬಿಡ್ತಾಯಿಲ್ಲ ಅವನು, ಬ್ಯಾಟಿಂಗ್ ಮಾಡ್ತಾಯಿದ್ದಾನೆ ಅವ್ರ ಅಪ್ಪನ ಜೊತೆ ಸೇರಿಕೊಂಡು. ಮತ್ತು ಲಾಸ್ಟಲ್ಲಿ ಅವನು ಒಬ್ಬನೇ ಬ್ಯಾಟಿಂಗ್ ಮಾಡ್ದ. ನೋಡೋಕ್ಕೆ ಸಣ್ಣ ಇದ್ದರೂ ತುಂಬ ಆ್ಯಕ್ಟಿವ್ ಆಗಿದ್ದಾನೆ.
ಇವನ್ ಮಾತು ನೋಡಿ ಹೆಂಗಿದೆ. ನಿನ್ ಕೈ ಬಿಡು, ಕೈ ಬಿಡು ನೀನು.
ಹೊಡಿತೈತೆ. ಅಯ್ಯೋ, ಮಿಸ್ ಮಾಡ್ತು.
ಬರ್ತಿ ಬಾರ ಇಲ್ಲಿ.
ಹಸು ಆಟದಂಗ ಐತಲ್ಲ.
ಎಷ್ಟು ಟೈಟ್ ಇದೆಯಾ ಬಾರ ನೋಡೋಣ.
ಈಗ ನೈಟು ಫಾದರ್ಸ್ ಡೇ ಮತ್ತು ವೆಡ್ಡಿಂಗ್ ಡೇ ಎರಡೂ ಒಂದೇ ದಿನ ಬಂದಿರೋದ್ರಿಂದ ನಮ್ಮ ಮಹತ್ತು ತುಂಬ ಹಠ ಮಾಡ್ದ, ಕೇಕ್ ಕಟ್ ಮಾಡಲೇಬೇಕು ಅಂತೇಳಿ. ನಾವು ಮದುವೆಯಾಗಿ ಇದು 11ನೇ ವರ್ಷ ಆದರೂ ಫಸ್ಟ್ ಟೈಮ್ ನಾವು ಕೇಕ್ ಕಟ್ ಮಾಡ್ತಾ ಇರೋದು. ನಮ್ಗೆ ಇದೆಲ್ಲ ಇಷ್ಟನೂ ಆಗಲ್ಲ, ಅದೆಲ್ಲ ಮನಸ್ಸಿಗೂ ಬರಲ್ಲ. ಏನಿದ್ರು ದೇವಸ್ಥಾನಕ್ಕೆ ಹೋಗೋದು, ದೇವ್ರನ್ನ ಭಕ್ತಿಯಿಂದ ಬೇಡ್ಕೋಬೇಕು, ಕಾಪಾಡಪ್ಪ ಅಂತೇಳಿ. ಅಷ್ಟು ಬಿಟ್ಟರೆ ಮನೆಗೆ ಬಂದು ಏನಾದರೂ ಸ್ವಲ್ಪ ಸ್ವೀಟ್ ಅಡುಗೆ ಮಾಡೋದು ಬಿಟ್ಟರೆ ಇದೇನು ಕೇಕ್ ಕಟ್ ಮಾಡೋದು, ಸೆಲೆಬ್ರೇಷನ್ ಮಾಡೋದು, ಹೊರ್ಗಡೆ ಹೋಗೋದು, ಪಾರ್ಟಿ ಮಾಡೋದು ಅದೆಲ್ಲ ಏನು ಗೊತ್ತಿಲ್ಲ. ಇದೇ ಫಸ್ಟ್ ಟೈಮ್ ನಾವು ಮಹತ್ಗೋಸ್ಕರ ಕೇಕ್ ತಂದು, ನಾನು ಬೇಡವೇ ಬೇಡ ಅಂದೆ. ನಮ್ಮ ಮನೆಯವರು ಅವ್ನು ಅಳ್ತಾ ಇದ್ದಾನೆ ಅಂತೇಳ್ಬಿಟ್ಟು ಎರಡಕ್ಕೂ ಆಗುತ್ತೆ, ಫಾದರ್ಸ್ ಡೇ ಮತ್ತು ವೆಡ್ಡಿಂಗ್ ಡೇಗೂ ಎರಡಕ್ಕೂ ಆಗುತ್ತೆ ಅಂತೇಳ್ಬಿಟ್ಟು ತೊಗೊಬಂದರು ಚಿಕ್ಕದೊಂದು. ನನಗೆ ವೆಡ್ಡಿಂಗ್ ಡೇ ಆಚರಣೆ ಮಾಡ್ಕೊಳ್ಳೋಕ್ಕೆ ತುಂಬಾ ನೋವಾಗ್ತಾಯಿತ್ತು. ದೇವಸ್ಥಾನಕ್ಕೆ ಹೋಗಿ ಬರೋದು ಬಿಟ್ಟರೆ ಬೇರೆ ಏನು ಬೇಡ ಅಂತ ಅಂದ್ಕೊಂಡಿದ್ದೆ. ಆದರೆ ಮಹತ್ಗೋಸ್ಕರ ಇದೆಲ್ಲ ಮಾಡಿದ್ದಾಯಿತು. ಇನ್ನೊಂದು ಕಡೆ 11 ವರ್ಷ ಎಷ್ಟು ಬೇಗ ಆಯ್ತಪ್ಪ, ಕಣ್ಮುಚ್ಚಿ ಕಣ್ಣು ತೆಗೆಯೋಷ್ಟರಲ್ಲಿ ಆಗಿದೆಯಲ್ಲ ಅಂತ ಅಂದ್ಕೊಳ್ತಾಯಿದ್ದೆ. ಈ 11 ವರ್ಷದಲ್ಲಿ ಸುಮಾರು ಜನನ ಕಳ್ಕೊಂಡ್ವಿ, ಸುಮಾರು ಜನನ ಪಡ್ಕೊಂಡ್ವಿ. ಈ 11 ವರ್ಷದಲ್ಲಿ ಅಷ್ಟೇ ನೋವು ಪಟ್ಟಿದ್ವಿ, ಅಷ್ಟೇ ಕಷ್ಟ ಬಿದ್ದಿದ್ವಿ. ಮದುವೆಯಾಗಿ ಮೊದಲೇ ವರ್ಷವೇ ನಾವಿಬ್ಬರು ತುಂಬಾ ನೋವು ಪಟ್ವಿ ಕೆಲವೊಂದು ಕಾರಣಗಳಿಂದ. ನಮ್ಮ ಮುಂದೆ ನಮ್ಮ ಸಂಸಾರ ಏನಾಗುತ್ತಪ್ಪ, ನಮ್ಮ ಜೀವನ ಹೆಂಗಿರುತ್ತೋ ಅಂತ ಅಂದ್ಕೊಂಡ್ವಿ. ಆದರೆ ಸುಮಾರು ಜನ ಹೇಳಿದರು, ನಮ್ಮ ಫ್ಯಾಮಿಲಿಯಲ್ಲಾಗಲಿ ನಮ್ಮ ಮನೆಯವ್ರ ಫ್ಯಾಮಿಲಿಯಲ್ಲಾಗಲಿ, ನಮ್ಮಿಂದ ನಮ್ಮಿಂದ ನಿಮ್ಮ ಜೀವನ ಅಂತ. ಯಾರಿಂದನೂ ಆಗಲಿಲ್ಲ. ನಾವಿಬ್ಬರು ಗಟ್ಟಿಯಾಗಿ ನಿಂತಿದ್ದಕ್ಕೆ, ಇಬ್ಬರು ಮನಸ್ಸು ಒಂದೇ ಥರ ಆಗಿದ್ದಕ್ಕೆ ಇವತ್ತು ನಮ್ಮದು ಒಂದು ಸಂಸಾರ ಅಂತ ಇದೆ. ನಾವು ನಾಲ್ಕು ಜನದ ನಡತ್ರ ಕೂತು ಎದ್ದು ಬರೋ ಥರ ಬಾಳಿ ತೋರಿಸಿದ್ದು ನಾವಿಬ್ಬರು, ಯಾರೂ ಇಲ್ಲ. ಗಂಡ ಗಂಡ ಹೆಂಡ್ತಿ ಇಬ್ಬರು ಮನಸ್ಸು ಒಂದೇ ಆಗಿದ್ದರೆ ಎಷ್ಟೇ ಕಷ್ಟ ಬರಲಿ, ಎಷ್ಟೇ ನೋವು ಬರಲಿ, ಎಷ್ಟೇ ಅವಮಾನ ಆಗಲಿ ಜಯಿಸೋಕ್ಕೆ ಸಾಧ್ಯ. ಅದು ಬಿಟ್ಟು ನಾನು ನಾನು ಅಂತಂದರೆ ಯಾರಿಂದನೂ ಆಗಲ್ಲ. ಏನಪ್ಪ ಅಂತಂದರೆ ನಮ್ಮ ಹೆಣ್ಮಕ್ಳು ಕೈಯಲ್ಲಿರುತ್ತೆ ನಮ್ಮ ಸಂಸಾರ ಉಳಿಯೋದು ಅಳಿಯೋದು ಎಲ್ಲನ. ನಾವು ಕಟ್ಕೊಂಡಿರೋರಿಗೆ ಬೇರೆಯವರೆಲ್ಲ ನಾವು ಎಷ್ಟು ಬೆಲೆ ಗೌರವ ಕೊಡ್ತೀವೋ ಅಷ್ಟು ಅಚ್ಚುಕಟ್ಟಾಗಿ ನಮ್ಮ ಸಂಸಾರ ಅನ್ನೋದು ಉಳಿಯುತ್ತೆ. ಇದು ನನ್ನ ಅಭಿಪ್ರಾಯ ಮತ್ತು ನನ್ನ ಅನುಭವ ಕೂಡ. ಈ ಮಾತನ್ನ ನಾನು ಯಾರಿಗೂ ಅನ್ವಯಿಸಲಿ ಅಂತ ಹೇಳಿಲ್ಲ, ನನ್ನ ಜೀವನದಲ್ಲಿ ನಾನು ನಡೆದಿದ್ದು ಹೇಳ್ಕೊಂಡೆ. ಅದು ಇವತ್ತು ನನ್ನ ವೆಡ್ಡಿಂಗ್ ಡೇ ಆಗಿರೋದ್ರಿಂದ ನಾನು ಹೇಳ್ಕೊಂಡೆ ಅಷ್ಟೇ. ಈಗಾದರೆ ನನ್ನ ತಮ್ಮ ಸಹ ಬಂದಿದ್ದ, ಅವನಿಗೆ ಸ್ವಲ್ಪ ಚಪಾತಿ ಖಾಲಿಯಾಗಿತ್ತು, ಹಂಗಾಗಿ ಅವನಿಗೆ ಚಪಾತಿ ಮಾಡಿ ಊಟಕ್ಕಿಟ್ಟೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಈ ವಿಡಿಯೋ ನೋಡಿದವರೆಲ್ಲರಿಗೂ ಧನ್ಯವಾದಗಳು.